ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಅತ್ಯಂತ ಶಕ್ತಿಯುತವಾದಂತಹ ಪೌರ್ಣಮಿ. ಅದರಲ್ಲೂ ಭಾನುವಾರ ಬಂದಿರೋದು ವಿಶೇಷ. ಐವತ್ತೆಂಟು ವರ್ಷಗಳಿಗೊಮ್ಮೆ ಬರುವಂತಹ ಅದ್ಭುತವಾದಂಥ ಪೌರ್ಣಮಿ ಅಂತಲೇ ಹೇಳಲಾಗುತ್ತೆ. ಈ ಒಂದು ಪೌರ್ಣಮಿ ಜೊತೆ ದತ್ತ ಜಯಂತಿ ಕೂಡ ಕೂಡಿ ಬಂದಿರೋದು ತುಂಬಾ ಶಕ್ತಿಯುತವಾದಂಥ ದಿನ ಅಂತಾನೆ ಹೇಳಲಾಗುತ್ತೆ. ಮಾರ್ಗಶಿರ ಮಾಸ ಅಂದ್ರೆ ನಿಮಗೆ ತಿಳಿದಿರುವ ಹಾಗೆ ಮಹಾಲಕ್ಷ್ಮಿಯನ್ನ ಆರಾಧಿಸುವಂತ ಮಾಸ. ಯಾರೆಲ್ಲ ಮಾರ್ಗಶಿರ ಮಾಸದ ಗುರುವಾರದ ದಿನ ದಿನ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತಾರೋ ಅವರಿಗೆ ಸರ್ವ ಕಷ್ಟಗಳು ಕೂಡ ದೂರವಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಮಹಾಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕುಟುಂಬದಲ್ಲಿ ನೆಮ್ಮದಿಯನ್ನ ಕಾಣ್ತೀರಾ, ಮಕ್ಕಳ ಬೆಳವಣಿಗೆಯಲ್ಲೂ ಕೂಡ ಅಭಿವೃದ್ಧಿಯನ್ನ ಕಾಣ್ತೀರಾ, ಎಲ್ಲ ರೀತಿಯಲ್ಲೂ ಕೂಡ ಒಳಿತನ್ನ ಕಾಣುವಂತ ಅದ್ಭುತವಾದಂಥ ಮಾಸ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಗುರುವಾರ ಶುಕ್ರವಾರ ಮಹಾಲಕ್ಷ್ಮಿನ ಆರಾಧನೆ ಮಾಡೋದ್ರ ಜೊತೆಗೆ ಈ ಒಂದು ಪೌರ್ಣಮಿಯ ದಿನ ಕೂಡ ನೀವು ಮಹಾಲಕ್ಷ್ಮಿನ ಆರಾಧನೆ ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಬೇಡಿದೆಲ್ಲ ಆ ತಾಯಿ ಕರುಣಿಸ್ತಾಳೆ. ನಿಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ನೆಲೆಯೂರಿ ನೀವು ಬೇಡಿದಂತಹ ವರಗಳನ್ನ ನೀಡ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನಾನು ತಿಳಿಸ್ಕೊಡುವಂತ ಈ ಅದ್ಭುತವಾದಂತಹ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಅದ್ಭುತ ಪರಿಹಾರದಿಂದ ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ನಿಮ್ಮ ಮನೆಯಲ್ಲಿ ಅದೃಷ್ಟ ತಾಂಡವವಾಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಮನುಷ್ಯನ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಸಂಕಷ್ಟಗಳು ಇದ್ದೇ ಇರುತ್ತೆ. ಕೆಲವೊಮ್ಮೆ ದಾರಿದ್ರ್ಯ ಬಂದು ಕಾಡ್ತಾ ಇರುತ್ತೆ. ಎಷ್ಟೇ ನಾವು ದುಡಿದ್ರೂ ಕೂಡ ಹಣ ಕೈಯಲ್ಲಿ ನಿಲ್ತಾ ಇರೋದ್ರಿಲ್ಲ. ಒಂದಿಲ್ದ ಒಂದು ಕಷ್ಟಗಳು ಬಂದು ಬರ್ತಾ ಇರುತ್ತೆ. ಒಂದು ಕಷ್ಟವನ್ನ ಮುಚ್ತಾ ಇದ್ರೆ ಇನ್ನೊಂದು ಕಷ್ಟ ತೆರೆದಿಡುತ್ತೆ. ಈ ರೀತಿಯ ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತೀರಾ, ಜೀವನ ನಡೆಸೋದು ಕೂಡ ಕಷ್ಟ ಆಗ್ತಾ ಇರುತ್ತೆ. ಮಾನಸಿಕವಾಗಿ ನೋವನ್ನ ಅನುಭವಿಸ್ತಾ ಇರ್ತೀರಾ, ಯಾವುದೇ ರೀತಿ ನೆಮ್ಮದಿ ಇರೋದಿಲ್ಲ. ಕುಟುಂಬದಲ್ಲಿ ಗಂಡ ಹೆಂಡತಿ ನಡುವೆ ಕೂಡ ಭಿನ್ನಾಭಿಪ್ರಾಯಗಳಾಗ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ. ಕುಟುಂಬದ ನಡುವೆ ಯಾವುದೇ ರೀತಿ ಸಾಮರಸ್ಯ ಇರೋದಿಲ್ಲ, ಎಲ್ಲ ರೀತಿಯಲ್ಲೂ ಸಮಸ್ಯೆ ಆಗ್ತಾ ಇರುತ್ತೆ. ಯಾವುದ್ರಲ್ಲೂ ಕೂಡ ನಿಮಗೆ ಅದೃಷ್ಟ ಅನ್ನೋದೇ ಇರೋದಿಲ್ಲ. ಅಂಥವ್ರಿಗೋಸ್ಕರ ಈ ಒಂದು ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪರಿಹಾರವನ್ನ ನೀವು ಪ್ರತಿ ಪೌರ್ಣಮಿ ಪ್ರತಿ ಅಮಾವಾಸ್ಯೆ ದಿನನೂ ಕೂಡ ಮಾಡ್ಕೊಳ್ಬೋದು, ಶುಕ್ರವಾರದ ದಿನನೂ ಕೂಡ ಮಾಡ್ಕೊಳ್ಬೋದು. ಅದರಲ್ಲಿ ಈ ದಿನ ಮಾರ್ಗಶಿರ ಪೌರ್ಣಮಿ ಆಗಿರೋದ್ರಿಂದ ತುಂಬಾ ಅದ್ಭುತವಾದಂತಹ ದಿನ. ಈ ದಿನ ನೀವು ಒಂದು ಪರ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಸಿದ್ಧಿಸುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ನೀವೇ ನೋಡ್ಬಿಟ್ಟು ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನ ನೋಡ್ಕೊಂತ ಹೋಗ್ತೀರಾ. ದುಡಿದಿದ್ದ ಹಣವೆಲ್ಲ ಯಾವುದೇ ರೀತಿ ವ್ಯರ್ಥವಾಗದಂತೆ ಶೇಖರಣೆ ಆಗ್ತಾ ಹೋಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಲಕ್ಷ್ಮಿ ಅನುಗ್ರಹದಿಂದ ಎಲ್ಲವೂ ಕೂಡ ಒಳಿತನ್ನ ಕಾಣ್ತೀರಾ ಸ್ನೇಹಿತರೆ. ಆದ್ರೆ ನಂಬಿಕೆಯಿಂದ ನೀವು ಮಾಡ್ಕೊಳ್ಬೇಕಾಗುತ್ತೆ. ಎರಡೆರಡು ಮನಸ್ಸಿನಿಂದ ಮಾಡ್ಕೊಳ್ಬೇಡಿ. ನಂಬಿಕೆಯಿಂದ ತಾಯಿ ಮೇಲೆ ಭಕ್ತಿಯನ್ನ ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ಈ ದಿನ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಸಾರಿಸಿ ಮನೆಯನ್ನೆಲ್ಲ ಶುಚಿತ್ವಗೊಳಿಸ್ಕೊಂಡು ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಅನಂತರವಾಗಿ ನೀವು ಕೂಡ ಮಂಗಳಕರವಾಗಿ ರೆಡಿಯಾಗಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಅಂದ್ರೆ ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. ಪ್ರದೋಷ ಸಮಯದಲ್ಲಿ ನಾವು ಮಾಡುವಂತ ಕಾರ್ಯಗಳು ತಂತ್ರಗಳು ಖಂಡಿತವಾಗಿ ನಮಗೆ ಸಿದ್ಧಿಸುತ್ತೆ, ಅದೃಷ್ಟವನ್ನ ತಂದು ಕೊಡುತ್ತೆ. ಯಾವುದೇ ರೀತಿಯ ತೊಂದರೆಗಳು ತಾಪತ್ರಗಳು ಜೀವನದಲ್ಲಿ ಬರದಂತೆ ಕಾಪಾಡುತ್ತೆ. ಇಂತಹ ಒಂದು ಒಳಿತನ್ನ ತಂದುಕೊಡುವಂತಹ ಈ ಸಮಯದಲ್ಲಿ ನೀವು ಈ ಒಂದು ತಂತ್ರವನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮುಖ್ಯ ದ್ವಾರಕ್ಕೆ ಮಾಡ್ಕೊಳ್ಳುವಂತಹ ತಂತ್ರ, ಮುಖ್ಯ ದ್ವಾರ ಸಿಂಹ ದ್ವಾರ ಅಂತ ಹೇಳ್ತೀವಲ್ಲ ಅದು ಯಾಕಂದ್ರೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನಮ್ಗೆ ಮುಖ್ಯ ದ್ವಾರದ ಮುಖಾಂತರವಾಗಿ ಬರ್ಬೇಕಾಗುತ್ತೆ. ಹಾಗಾಗಿ ಇಂತಹ ಒಂದು ತಂತ್ರವನ್ನ ನೀವು ಮಾಡ್ಕೊಳ್ಬೇಕು ಅಂತಂದ್ರೆ ಮುಖ್ಯ ದ್ವಾರಕ್ಕೆ ಮಾಡ್ಕೊಳ್ಳಿ. ಲಕ್ಷ್ಮಿ ಆಕರ್ಷಣೆಯಿಂದ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ. ಅಮ್ಮನವರು ಬಂದು ಸದಾಕಾಲ ನಿಮ್ಮ ಮನೆಯಲ್ಲೇ ನೆಲೆಯೂರುವಂತಹ ಒಂದು ಸಾಧ್ಯತೆ ಇರುತ್ತೆ. ಹಣದ ಹೊಳೆಯನ್ನು ಹರಿಸುವಂತಹ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಯಾರ ಅದೃಷ್ಟ ಹೇಗೆ ಬದಲಾಗುತ್ತೆ ಅಂತ ಹೇಳೋದಿಕ್ಕೆ ಆಗೋದಿಲ್ಲ. ಜೀವನದಲ್ಲಿ ಬಂದಿರುವಂತಹ ಸಮಯದಲ್ಲಿ ಒಂದು ಅದ್ಭುತವಾದಂತಹ ದಿನದಂದು ನಾವು ಮಾಡ್ಕೊಳ್ಳುವಂತಹ ತಂತ್ರಗಳು ನಮಗೆ ಯಶಸ್ಸನ್ನ ತಂದೊಡ್ತವೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಈ ತಂತ್ರ ಮಾಡಿಕೊಂಡ ನಂತರ ನಿಮ್ಮ ಜೀವನದ ಬದಲಾವಣೆಯನ್ನ ನೋಡಿಕೊಂಡು ನೀವೇನೇ ಆಶ್ಚರ್ಯ ಪಡುವಷ್ಟು ಮಟ್ಟಕ್ಕೆ ನಿಮ್ಮ ಅದೃಷ್ಟಗಳು ದಿನದಿಂದ ದಿನಕ್ಕೆ ಬದಲಾಗುತ್ತೆ. ಯಾವ ಕೆಲಸ ಕಾರ್ಯಗಳಲ್ಲಿ ನೀವು ಕೈ ಇಟ್ಟರು ಕೂಡ ಅಲ್ಲಿ ಯಶಸ್ಸನ್ನ ಕಾಣ್ತೀರಾ, ವೃತ್ತಿ ಜೀವನದಲ್ಲೂ ಕೂಡ ಪ್ರಗತಿಯನ್ನ ಕಾಣ್ತೀರಾ, ಪ್ರಮೋಷನ್ ಅನ್ನ ಕಾಣ್ತೀರಾ, ಅಥವಾ ವ್ಯಾಪಾರ ವಹಿವಾಟುಗಳನ್ನ ನಡೆಸ್ತಾ ಇದ್ದೀರಾ ಅಂದ್ರೆ ಅಲ್ಲೂ ಕೂಡ ಅದ್ಭುತವಾದಂತಹ ಒಂದು ಲಾಭಾಂಶವನ್ನ ಕಾಣ್ತೀರಾ. ಯಾರೇ ನಿಮ್ಗೆ ಕೆಟ್ಟ ಶಕ್ತಿಗಳು, ಯಾವುದೇ ಒಂದು ದುಷ್ಟ ಶಕ್ತಿಗಳು ನಿಮ್ಮ ಮೇಲೆ ಕೆಟ್ಟ ಕಣಗಳನ್ನ ಇಟ್ಟು ನಿಮ್ಮನ್ನ ಶಪಿಸಿ ನಿಮ್ಮನ್ನ ದೂರ ಮಾಡ್ಕೊಂಡು ನಿಮ್ಮಿಂದ ನಿಮಗೆ ಅಂತಾನೆ ತೊಂದರೆಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಕೆಟ್ಟ ಮನಸ್ಥಿತಿಯಲ್ಲಿ ಇರುವಂತವ್ರು ಕೂಡ ಅವರು ಬದಲಾಗಿ ನಿಮ್ಗೆ ಒಳಿತನ್ನೇ ಬಳಸುವ ಬಯಸುವಂತಹ ಸ್ಥಿತಿಗತಿ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಹಣದ ಹೊಳೆ ಹರಿಯುತ್ತೆ ಸ್ನೇಹಿತರೆ. ಕುಟುಂಬದಲ್ಲಿ ಗಂಡ ಹೆಂಡತಿ ನಡುವೆ ಕೂಡ ಬಾಂಧವ್ಯ ಬರುತ್ತೆ. ಅಂತಹ ಒಂದು ಅದ್ಭುತವಾದಂತಹ ತಂತ್ರ ಸ್ನೇಹಿತರೆ ಇದು. ಅನಾದಿ ಕಾಲದಿಂದ ನಮ್ಮ ಹಿರೀಕರು ಈ ತಂತ್ರಗಳನ್ನ ಮಾಡಿಕೊಂಡು ಅವರು ಪೂಜಾ ಫಲಗಳನ್ನ ಅನುಭವಿಸಿದ ನಂತರವಷ್ಟೇ ನಮ್ಗೆ ಈ ರೀತಿಯಂತ ಒಂದು ಮಾರ್ಗಗಳನ್ನ ಈ ರೀತಿಯ ಸಿದ್ಧಿ ಶಾಸ್ತ್ರಗಳು ಹಾಗೆ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖವಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ತಪ್ಪದೆ ಮಾಡ್ಕೊಳ್ಳಿ. ಯಾಕಂದ್ರೆ ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ವಿಶೇಷವಾಗಿ ಶಕ್ತಿ ಇರುವಂತದ್ದು. ಒಳಿತನ್ನ ಕೂಡ ನಾವು ಮಾಡ್ಕೊಳ್ಬಹುದು, ಕೆಡುಕನ್ನ ಕೂಡ ಮಾಡ್ಕೊಳ್ಬಹುದು. ಅದರಲ್ಲೂ ಭಾನುವಾರದ ದಿನ ಮಾಡ್ಕೊಳ್ಳುವಂತ ಈ ಒಂದು ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲಿಸ್ತವೆ. ಯಾವುದೇ ದಿನ ಅಂದ್ರೆ ಭಾನುವಾರ ಅಮಾವಾಸ್ಯೆ ಅಥವಾ ಪೌರ್ಣಮಿ ಬಂತು ಅಂದ್ರೆ ತುಂಬಾನೇ ಒಳ್ಳೇದು. ಹಾಗೆ ಅಷ್ಟಮಿ ಬಂತು ಅಂದ್ರೂ ಕೂಡ ತುಂಬಾನೇ ಒಳ್ಳೇದು. ಇಂತಹ ದಿನಗಳಲ್ಲಿ ನೀವು ಈ ರೀತಿಯ ಒಂದು ಪರಿಹಾರಗಳನ್ನ ಮಾಡ್ಕೊಂಡು ಅಭಿವೃದ್ಧಿಯನ್ನ ಸಾಧಿಸ್ಬೋದು ಸ್ನೇಹಿತರೆ. ಇವತ್ತು ಈ ದಿನ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಹಳದಿ ಬಣ್ಣದ ಒಂದು ಬಟ್ಟೆಯನ್ನ ತೆಗೆದುಕೊಳ್ಳಿ. ಯಾಕಂದ್ರೆ ಭಾನುವಾರ ಆಗಿರೋದ್ರಿಂದ ಭಾನುವಾರ ಆಗಿರೋದ್ರಿಂದ ಸೂರ್ಯಕಾರಕ ಸೂರ್ಯನಿಗೆ ಹಳದಿ ಬಣ್ಣ ತುಂಬಾನೇ ಇಷ್ಟ. ಹಾಗಾಗಿ ಹಳದಿ ಬಣ್ಣವನ್ನ ತೆಗೆದುಕೊಳ್ಳಿ. ಒಂದು ಹೊಸದಾದಂತಹ ಬಟ್ಟೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆ ಈ ದಿನ ತಪ್ಪದೆ ಕಲ್ಲುಪ್ಪನ್ನ ಕೊಂಡ್ಕೊಂಡ್ ತನ್ನಿ. ಕಲ್ಲುಪ್ಪು ಬಹಳ ಮುಖ್ಯವಾದಂಥದ್ದು. ಎಲ್ಲಿ ನೀವು ಈ ದಿನ ಭಾನುವಾರದ ದಿನ ಶುಕ್ರವಾರದ ದಿನ ಕಲ್ಲುಪ್ಪನ್ನ ಕೊಂಡ್ತಂದ್ರೆ ಅಂದ್ರೆ ಮಹಾಲಕ್ಷ್ಮಿಯನ್ನ ಕೈ ಹಿಡಿದು ನಿಮ್ಮ ಮನೆಯೊಳಗೆ ಕರ್ಕೊಂಡ್ ಬಂದಂಗೆ ಮಹಾಲಕ್ಷ್ಮಿ ಆ ಕಲ್ಲುಪ್ಪಿನ ಜೊತೆಗೆ ನಿಮ್ಮ ಮನೆಗೆ ಬಂದು ಆಶೀರ್ವಾದವನ್ನ ನೀಡ್ತಾಳೆ ಸ್ನೇಹಿತರೆ. ಹಾಗಾಗಿ ಹೊಸದಾದಂತ ಒಂದು ಪ್ಯಾಕು ಕಲ್ಲುಪ್ಪನ್ನ ತಂದಿಟ್ಕೊಳ್ಳಿ ಈ ದಿನ. ಹಾಗೇನೆ ಕಲ್ಲುಪ್ಪನ ಒಂದು ಸ್ಪೂನ್ ಅಷ್ಟು ತೆಗೆದುಕೊಳ್ಳಿ. ಆ ಹಳದಿ ಬಣ್ಣದ ಬಟ್ಟೆ ಒಳಗಡೆ ಕಲ್ಲುಪ್ಪನ್ನ ಹಾಕಿ ಅದ್ರ ಜೊತೆಗೆ ಐದು ಲವಂಗ ಐದು ಏಲಕ್ಕಿಯನ್ನ ಹಾಕಿ ಅದ್ರ ಜೊತೆಗೆ ಸುಗಂಧ ಭರಿತವಾದಂತಹ ಈ ಒಂದು ಪಚ್ಚೆ ಕರ್ಪೂರ ಏನಿದೆ ನೋಡಿ, ಪಚ್ಚೆ ಕರ್ಪೂರ ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂಥದ್ದು. ಖಂಡಿತವಾಗಿ ಲಕ್ಷ್ಮಿಗೆ ಬಹಳ ಪ್ರಿಯಕರವಾದಂಥದ್ದು ಈ ಪಚ್ಚೆ ಕರ್ಪೂರ. ಇದಕ್ಕೆ ಸ್ವಲ್ಪ ಪಚ್ಚೆ ಕರ್ಪೂರ ಹಾಕಿ ಅಥವಾ ಯಾವ್ದಾದ್ರು ಒಂದು ರೋಸ್ ವಾಟರ್, ಸುಗಂಧ ದ್ರವ್ಯ, ಗಂಧದ ಎಣ್ಣೆ ಈ ತರ ಇತ್ತು ಅಂದ್ರೆ ಅದನ್ನ ಕೂಡ ನೀವು ಹಾಕೋಬಹುದು. ಸ್ವಲ್ಪ ಚಿಟಿಕೆ ಹಾಕೊಳ್ಳಿ ಸ್ನೇಹಿತರೆ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮವನ್ನ ಹಾಕಿ ಇದಕ್ಕೆ ಒಂದು ಐದು ನಾಣ್ಯವನ್ನ ಹಾಕ್ಬಿಟ್ಟು ಗಂಟನ್ನಾಗಿ ಕಟ್ಟಿ ಈ ಗಂಟನ್ನ ನೀವು ಸಾಯಂಕಾಲ ಪೂಜಾ ಸಮಯದಲ್ಲಿ ಮಾಡ್ಕೋಬೇಕಾಗುತ್ತೆ. ದೇವರ ಮುಂದೆ ಮಾಡ್ಕೊಳ್ಬೇಕಾಗುತ್ತೆ, ಲಕ್ಷ್ಮಿಯ ಫೋಟೋ ಮುಂದೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಲಕ್ಷ್ಮಿ ಎರಡು ತುಪ್ಪದ ದೀಪವನ್ನ ಬೆಳಗಿ ಕಷ್ಟಗಳನ್ನ ನಿವಾರಣೆ ಮಾಡುತ್ತಾ ಈ ಒಂದು ತಂತ್ರವನ್ನ ನನ್ನ ಅದೃಷ್ಟಕ್ಕಾಗಿ ಮಾಡ್ಕೊಳ್ತಾ ಇದ್ದೀನಿ, ನನಗೆ ಬಂದಿರುವ ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ತಾ ಇದ್ದೀನಿ, ನನಗೆ ಧನಾಭಿವೃದ್ಧಿಯನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ನೀನು ಸದಾಕಾಲ ಸ್ಥಿರಕಾಲ ನಮ್ಮ ಮನೆಯಲ್ಲೇ ನೆಲೆಯೂರ್ಬೇಕು ತಾಯಿ, ನಮಗೆ ಆಶೀರ್ವದಿಸ್ಬೇಕು. ಈ ಒಂದು ತಂತ್ರದ ಮುಖಾಂತರ ನಿನ್ನನ್ನು ಆವಾಹನೆ ಮಾಡ್ಕೊಂತ ಇದ್ದೀನಿ ತಾಯಿ ಅಂತ ಹೇಳ್ಬಿಟ್ಟು ಈ ಗಂಟನ್ನ ಕಟ್ಬಿಟ್ಟು ಅನಂತರವಾಗಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಸ್ವಲ್ಪ ಹೂವುಗಳನ್ನ ಇಟ್ಟು ಪೂಜಿಸ್ಬೇಕಾಗುತ್ತೆ. ಒಂದು ಧೂಪ ದೀಪವನ್ನ ಮಾಡಿದ ನಂತರ ಒಂದು ಗಂಟೆ, ಸುಮಾರು ಒಂದು ಗಂಟೆ ಕಾಲ ಕಾಲ ನೀವು ಅಲ್ಲೇ ಬಿಟ್ಬಿಡಿ. ಇದನ್ನ ಈ ಒಂದು ಪೂಜೆ ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. ಒಂದು ಗಂಟೆ ಕಾಲ ಅಲ್ಲೇ ಬಿಟ್ಬಿಡಿ. ನಿಮ್ಮ ಹೊಸ್ತಿಲ ಬಳಿ ನೀವು ಬಲಗಡೆನಾದ್ರೂ ಕಟ್ಬೋದು, ಎಡಗಡೆನಾದ್ರೂ ಕಟ್ಬೋದು, ಮಧ್ಯದಲ್ಲಾದ್ರೂ ಕಟ್ಬೋದು. ಒಟ್ಟಾರೆಯಾಗಿ ಹೊಸ್ತಿಲಿಗೆ ಕಟ್ಟಬೇಕು ಇದನ್ನ. ನಿಮ್ಗೆ ಎಲ್ಲಿ ಮೊಳೆ ಇದೆ, ಅನುಕೂಲ ಇದೆ ಅಲ್ಲಿಗೆ ಕಟ್ಕೊಳ್ಳಿ. ಯಾಕಂದ್ರೆ ಬಾಡಿಗೆ ಮನೆಯಲ್ಲಿ ಹೊಸ್ತಿಲುಗಳಿಗೆಲ್ಲ ಮಳೆ ಹೊಡೆಯೋದಕ್ಕೆ ಬಿಡೋದಿಲ್ಲ. ಅಲ್ಲೆಲ್ಲಾದ್ರೂ ತೋರಣ ಹಾಕೋದಕ್ಕೆ ನೀವು ಮಳೆ ಹೊಡೆದಿದ್ದೀನಿ ಅಂದ್ರೆ ಅಲ್ಲಿನೇ ನೀವು ಕಟ್ಕೋಬಹುದು. ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ನೋಡಿ ಎಷ್ಟೊಂದು ಬದಲಾವಣೆ ಆಗ್ತಾ ಹೋಗುತ್ತೆ ನೋಡಿ. ಒಂದು ಗಂಟೆ ನೀವು ದೇವರ ಮುಂದೆ ಬಿಟ್ಟು ದೇವರಿಗೆ ನೀವು ಸಂಕಲ್ಪವನ್ನ ಮಾಡ್ಕೊಂಡು ನನ್ನ ಕಷ್ಟಗಳನ್ನ ನಿವಾರಣೆ ಮಾಡ್ತಾಯಿ, ನನಗೆ ಅದೃಷ್ಟವನ್ನ ತಂದು ಕೊಡು, ಹಣದ ಹೊಳೆಯನ್ನು ಹರಿಸು, ನನಗೆ ಬಂದಿರುವಂಥ ಎಂತಹದೇ ಸಮಸ್ಯೆಗಳಿದ್ರು ನಿವಾರಣೆ ಮಾಡು, ನನ್ನ ಕುಟುಂಬವನ್ನು ಸುಖ ಸಂತೋಷ ಸೌಖ್ಯದಿಂದ ಇಡುವಂತೆ ಮಾಡು, ನನ್ನ ಮಕ್ಕಳಿಗೆ ಒಳ್ಳೆ ಅಭಿವೃದ್ಧಿಯನ್ನ ಕೊಡು, ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕೊಡು, ಅವರಿಗೂ ಕೂಡ ಶ್ರೇಯಸ್ಸನ್ನ ಕೊಡು ಅಂತೆಲ್ಲ ಕೇಳ್ಕೋಬೇಕು. ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಇಚ್ಛೆಗಳೇನಿದೆ, ನಿಮ್ಮ ಕಷ್ಟಗಳೇನಿದೆ ಎಲ್ಲವನ್ನ ಕೇಳ್ಕೊಂಡು ಆ ತಾಯಿಯ ಮುಂದೆ ಭಕ್ತಿ ಶ್ರದ್ಧೆಯಿಂದ ನೀವು ಕೇಳ್ಕೊಂಡ್ರಿ ಖಂಡಿತ ಆ ತಾಯಿ ಕರುಣಿಸ್ತಾಳೆ. ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನ ನೋಡ್ಕೊಂತ ಹೋಗ್ತೀರಾ ದಿನದಿಂದ ದಿನಕ್ಕೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸಾಕಷ್ಟು ಜನರು ಇದನ್ನ ಮಾಡ್ಕೊಂಡಿರ್ತಾರೆ, ಮಾಡ್ಕೊಂಡ್ಬಿಟ್ಟು ಫಲಿತಾಂಶವನ್ನ ನೋಡಿರ್ತಾರೆ. ಇದನ್ನ ಅಷ್ಟೇ ಸ್ನೇಹಿತರೆ, ತಿಂಗಳಿಗೊಮ್ಮೆ ಬದಲಾಯಿಸಿ, ಅಮಾವಾಸ್ಯೆ ಬೇಕಾದ್ರೂ ಬದಲಾಯಿಸಿ, ಇಲ್ಲ ಹದಿನೈದು ದಿನಕ್ಕೊಮ್ಮೆ ಬದಲಾಯಿಸಿ, ತಿಂಗಳಿಗೊಮ್ಮೆ ಕೂಡ ನೀವು ಬದಲಾಯಿಸ್ಬೋದು. ಇದನ್ನ ತೆಗೆದುಕೊಂಡೋಗಿ ಯಾವ್ದಾದ್ರು ಹರಿಯೋ ನೀರಿಗೆ ನೀವು ಈ ಒಂದು ಗಂಟನ್ನ ಬಿಟ್ಟು ಮತ್ತೆ ಮುಂದಿನ ತಿಂಗಳು ಅಥವಾ ಅಮಾವಾಸ್ಯೆಗೆ ಇದೇ ರೀತಿ ಪ್ರದೋಷ ಸಮಯದಲ್ಲಿ ಶುಕ್ರವಾರದ ದಿನ ಬಂದ್ರೆ ತುಂಬಾ ಒಳ್ಳೆಯದು, ಆವತ್ತು ಕೂಡ ಮಾಡ್ಕೊಳ್ಬೋದು, ಅಥವಾ ಅಮಾವಾಸ್ಯೆ ದಿನ ನೀವು ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳಿ, ನೀರಿಗೆ ತೆಗೆದುಕೊಂಡು ಹೋಗ್ಬಿಡಿ. ಅಥವಾ ನೀರು ಎಲ್ಲಾದ್ರೂ ಬಾವಿ ಇಲ್ಲ, ಕೆರೆ ಇಲ್ಲ, ಹೊಳೆ ಇಲ್ಲ ಅಂತಂದ್ರೆ ಯಾವ್ದಾದ್ರು ಹಸಿರು ಗಿಡದ ಕೆಳಗಡೆ ನೀವು ಹಾಕ್ಬಿಡಿ. ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಹಾಕಿ. ಅದು ಐದು ರೂಪಾಯಿ ಕಾಯಿನ್ ಇರುತ್ತೆ ನೋಡಿ, ಅದನ್ನ ತೆಗೆದು ನಿಮ್ಮ ಲಾಕರ್ ಒಳಗಡೆ ಇಟ್ಕೊಳ್ಳಿ. ಇಲ್ಲ ಲಾಕರ್ ಒಳಗೆ ಇಟ್ಕೊಳ್ಳೋದಕ್ಕಿಂತ ಇದನ್ನ ನಾವು ಯಾವ್ದಾದ್ರು ದೇವಾಲಯದ ಉಂಡಿಗೆ ಹಾಕಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ, ದೇವರ ಅನುಗ್ರಹ ಕೂಡ ಸಿಗುತ್ತೆ. ಆ ರೀತಿ ಕೂಡ ಮಾಡ್ಕೊಳ್ಬೋದು. ಇದೇ ಪ್ರಕಾರದಲ್ಲಿ ಮುಂದಿನ ಪೌರ್ಣಮಿ ದಿನ ಅಥವಾ ಮುಂದಿನ ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಅತ್ಯದ್ಭುತ ಬದಲಾವಣೆಯನ್ನು ನೋಡ್ತೀರಾ ಜೀವನದಲ್ಲಿ. ಇದೇ ಪ್ರಕಾರದಲ್ಲಿ ಮಾಡ್ಕೊಂತ ಬನ್ನಿ, ನಿಮ್ಮ ಮನೆಯಲ್ಲಿ ಬಡತನ ಅನ್ನೋದೇ ಇರೋದಿಲ್ಲ. ಶ್ರೀಮಂತಿಕೆ ಜೀವನ ನಿಮ್ಮದಾಗುತ್ತೆ, ಕೋಟ್ಯಾಧಿಪತಿ ಆಗುವಂತಹ ಯೋಗ ಕೂಡ ಕೂಡಿ ಬರುತ್ತೆ ಸ್ನೇಹಿತರೆ. ಖಂಡಿತವಾಗಿ ಈ ಒಂದು ಚಿಕ್ಕ ತಂತ್ರವನ್ನ ಮಾಡ್ಕೊಂಡು ನಿಮ್ಮ ಅಭಿವೃದ್ಧಿಯನ್ನ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.